ಭವಿಷ್ಯದಲ್ಲಿ ಹೆಣ್ಣು ಮತ್ತೊಂದು ಗಂಡಿನ ವಿರುದ್ಧವಾಗಿ ತನ್ನ ದ್ವೇಷವನ್ನ ಸಾಧಿಸುವಂತಹ ದುರುದ್ದೇಶದಿಂದ ಸಮಾಜದ ಮುಂದೆ ಬೆತ್ತಲಾಗಿ ನಿಂತ್ಕೊಳ್ತಾಳೆ. ಹೌದು, ಆಚಾರ್ಯ ಚಾಣಕ್ಯರು ಹೇಳ್ತಾರೆ, ಪ್ರಿಯಕರನೊಂದಿಗೆ ದೂರವಾದಂತಹ ಹೆಣ್ಣು, ತನ್ನ ಗಂಡನೊಂದಿಗೆ ಬೇರ್ಪಟ್ಟಂತಹ ಹೆಣ್ಣು ತನ್ನ ಪ್ರಿಯಕರನ ಮೇಲೆ, ತನ್ನ ಗಂಡನ ಮೇಲೆ ತನ್ನ ದ್ವೇಷವನ್ನ ಸಾಧಿಸುವಂತಹ ಉದ್ದೇಶದಿಂದ, ತನ್ನ ಸೇಡನ್ನ ತೀರಿಸಿಕೊಳ್ಳುವಂತಹ ದುರುದ್ದೇಶದಿಂದ ಸಮಾಜದ ಮುಂದೆ ಬೆತ್ತಲಾಗಿ ನಿಂತು, ನಾನು ಆತನ ವಿರುದ್ಧವಾಗಿ ನಾನು ನನ್ನ ಸೇಡನ್ನು ತೀರಿಸಿಕೊಳ್ಳುತ್ತಿದ್ದೇನೆ, ನಾನು ಆತನ ವಿರುದ್ಧವಾಗಿ ನಾನು ನನ್ನ ದ್ವೇಷವನ್ನು ಸಾಧಿಸುತ್ತಿದ್ದೇನೆ ಎಂಬುವಂತಹ ಭ್ರಮೆಯಲ್ಲಿ ಬದುಕೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ ಅಂತ ಆಚಾರ್ಯ ಚಾಣಕ್ಯರು ನೂರಾರು ನೂರಾರು ವರ್ಷಗಳ ಹಿಂದೆನೆ ತುಂಬಾ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ವಿಪರ್ಯಾಸ ಅಂದ್ರೆ ಅಂದು ಆಚಾರ್ಯರು ಹೇಳಿದಂತಹ ಎಲ್ಲ ಮಾತುಗಳನ್ನ ಇಂದು ನಾವು ನೀವುಗಳು ವಾಸ್ತವಿಕವಾಗಿ ನಮ್ಮ ಕಣ್ಣ ಮುಂದೆನೆ ನೋಡ್ತಾ ಇದ್ದೀವಿ. ಪ್ರಿಯಕರನೊಂದಿಗೆ ಇದ್ದಾಗ ಸಭ್ಯವಾಗಿ ವರ್ತಿಸುತ್ತಿದ್ದಂತಹ ಹೆಣ್ಣು, ತನ್ನ ಗಂಡನೊಂದಿಗೆ ಇದ್ದಾಗ ಸಭ್ಯವಾಗಿ ವರ್ತಿಸುತ್ತಿದ್ದಂತಹ ಹೆಣ್ಣು, ತನ್ನ ಪ್ರಿಯಕರನೊಂದಿಗೆ ಬ್ರೇಕಪ್ ಮಾಡಿಕೊಂಡ ನಂತರ, ತನ್ನ ಗಂಡನೊಂದಿಗೆ ಡಿವೋರ್ಸ್ ತೆಗೆದುಕೊಂಡ ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಅಸಭ್ಯವಾಗಿ ನರ್ತಿಸಿ ಅಸಭ್ಯವಾಗಿ ವರ್ತಿಸೋದಕ್ಕೆ ಪ್ರಾರಂಭವನ್ನ ಮಾಡಿದ್ದಾರೆ. ಇಂಥವರೆಲ್ಲ ಸಮಾಜಕ್ಕೆ ಅದು ಯಾವ ರೀತಿಯಾದಂತಹ ಸಂದೇಶಗಳನ್ನು ನೀಡ್ತಾ ಇದ್ದಾರೋ ಅವ್ರಿಗೇನೆ ಅರ್ಥವಾಗಬೇಕು. ಉದಾಹರಣೆಗಳನ್ನ ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಳ್ತೀನಿ. ಏತಕ್ಕಾಗಿ ಅಂದ್ರೆ ಇಂತಹ ಮಹಾನ್ ಸಾಧಕಿಯರನ್ನ ವೇದಿಕೆಯ ಮೇಲೆ ಕರೆಸಿ ಅವರಿಗೆ ಸನ್ಮಾನ ಮಾಡುವಂತಹ ಪುಣ್ಯವಾದಂತಹ ಕೆಲಸವನ್ನು ಸಹ ಈ ನಮ್ಮ ಸಮಾಜದಲ್ಲಿ ಮಾಡ್ತಾ ಇದ್ದಾರೆ. ನಾನೀಗ ಸರ್ವಪೂರ್ಣ ಸ್ವತಂತ್ರಳು, ನನಗೆ ಯಾವುದೇ ರೀತಿಯಾದಂತಹ ನಿಯಮಗಳಿಲ್ಲ, ನಿರ್ಬಂಧಗಳಿಲ್ಲ, ನನಗೆ ಹೇಳೋರಿಲ್ಲ ಕೇಳೋರಿಲ್ಲ, ನಾನು ನನ್ನ ಪ್ರಿಯಕರನ ಮುಂದೆ ಎಷ್ಟು ತುಂಬಾ ತುಂಬಾ ಚೆನ್ನಾಗಿ ಬದುಕ್ತಿದ್ದೀನಿ ಗೊತ್ತಾ, ನಾನು ಡಿವೋರ್ಸ್ ತೆಗೆದುಕೊಂಡ ನಂತರ ನನ್ನ ಗಂಡನ ಮುಂದೆ ಎಷ್ಟು ತುಂಬಾ ತುಂಬಾ ಚೆನ್ನಾಗಿ ಬದುಕ್ತಿದ್ದೀನಿ ಗೊತ್ತಾ, ಗಂಡನಿಲ್ದಲೇನೆ. ಈ ರೀತಿಯಾದಂತಹ ದುರುದ್ದೇಶವನ್ನ ಇಟ್ಕೊಂಡು ಹೊಟ್ಟೆ ಕಿಚ್ಚಿನಿಂದ, ಅಸೂಯೆಯಿಂದ ಪರಪುರುಷರ ಸಹವಾಸಗಳನ್ನ ಮಾಡಿ ಆ ಪರಪುರುಷರ ಜೊತೆ ಇರುವಂತಹ ವಿಡಿಯೋಗಳನ್ನಾಗಿರ್ಬೋದು, ಫೋಟೋಗಳನ್ನಾಗಿರ್ಬೋದು ಎಲ್ಲವನ್ನು ಸಹ ಸೋಷಿಯಲ್ ಮೀಡಿಯಾಗಳಲ್ಲಿ ಅರಿಬಿಡ್ತಾ ಇದ್ದಾರೆ. ಏತಕ್ಕಾಗಿ ದುರುದ್ದೇಶ ಏನು? ಪ್ರಿಯಕರ ಆಗಿರ್ಬೋದು, ಆಕೆಯ ಗಂಡ ಆಗಿರ್ಬೋದು, ಆ ಫೋಟೋಗಳನ್ನು ನೋಡಿ, ಆ ವಿಡಿಯೋಗಳನ್ನು ನೋಡಿ ಅಸೂಯೆಯನ್ನ ಪಟ್ಕೊಳ್ಳಿ, ಹೊಟ್ಟೆಯ ಉರಿಯನ್ನ ಪಟ್ಕೊಳ್ಳಿ ಎಂಬುವಂತಹ ದುರುದ್ದೇಶಗಳನ್ನ ಇತ್ತೀಚೆಗೆ ನಮ್ಮ ಹೆಣ್ಣು ಮಕ್ಕಳು ತುಂಬಾ ತುಂಬಾ ಚೆನ್ನಾಗಿ ಬೆಳೆಸ್ಕೊಳ್ತಾ ಇದ್ದಾರೆ. ಆಚಾರ್ಯ ಚಾಣಕ್ಯರು ಕೇವಲ ಇಷ್ಟು ಮಾತ್ರ ಮಾತುಗಳನ್ನು ಹೇಳಿಲ್ಲ. ಆಚಾರ್ಯ ಚಾಣಕ್ಯರು ಹೇಳ್ತಾರೆ, ಭವಿಷ್ಯದಲ್ಲಿ ಹೆಣ್ಣು ಆಂತರಿಕ ಸೌಂದರ್ಯಕ್ಕಿಂತ ಬಾಹ್ಯ ಸೌಂದರ್ಯಕ್ಕೇನೆ ತುಂಬಾ ತುಂಬಾ ಬೆಲೆಯನ್ನು ಕೊಡುವಂತಹದ್ದು. ಹೆಣ್ಣಿಗೆ ಆಂತರಿಕ ಸುಖಕ್ಕಿಂತ ಬಾಹ್ಯ ಸುಖವೇ ತುಂಬಾ ತುಂಬಾ ಮುಖ್ಯವಾಗಿಬಿಡುತ್ತೆ. ಹೆಣ್ಣಿಗೆ ಆಂತರಿಕ ಸುಖಕ್ಕಿಂತ ಭೌತಿಕ ಸುಖವೇ ಬಹುಮುಖ್ಯವಾಗಿ ಬೇಕಾಗಿರುವಂತಹದ್ದು.
ಹೆಣ್ಣು ಭವಿಷ್ಯದಲ್ಲಿ ತನ್ನ ತಾಯಿತನವನ್ನೇ ಮರೆಯೋದಕ್ಕೆ ಪ್ರಾರಂಭವನ್ನ ಮಾಡ್ತಾಳೆ. ತನ್ನ ಕುಟುಂಬವನ್ನ ತೊರೆದು ಅಸೂಯೆಯಿಂದ, ಹೊಟ್ಟೆ ಕಿಚ್ಚಿನಿಂದ ಮತ್ತೊಂದು ಕುಟುಂಬವನ್ನ ಹಾಳು ಮಾಡುವಂತಹ ಕೆಲಸಕ್ಕೆ ಕೈ ಹಾಕ್ತಾಳೆ. ಹೆಣ್ಣಿಗೆ ಭವಿಷ್ಯದಲ್ಲಿ ಬೇಕಾಗಿರುವಂತಹದ್ದು ಲಾಭ ಮಾತ್ರ. ಲಾಭವಿಲ್ಲ ಅಂತಂದ್ರೆ ಭವಿಷ್ಯದಲ್ಲಿ ಹೆಣ್ಣು ಆ ಸ್ಥಳದಲ್ಲಿಯೂ ಸಹ ಇರುವುದಿಲ್ಲ. ಇಂತಹ ಹಲವಾರು ಹಲವಾರು ಮಾತುಗಳನ್ನ ಚಾಣಕ್ಯರು ನೂರಾರು ನೂರಾರು ವರ್ಷಗಳ ಹಿಂದೆನೆ ತುಂಬಾ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳಿಗೆಲ್ಲ ಹೇಳುವಂತಹದ್ದು ಒಂದು ಮಾತು, ಯಾರೆಲ್ಲ ಈ ವಿಡಿಯೋನ ಮೊಬೈಲಲ್ಲಿ ನೋಡ್ತಾ ಇದ್ದೀರಾ, ಈ ಮೊಬೈಲ್ ಏನಿದೆ ನೀವು ನೋಡ್ತಾ ಇರುವಂತಹದ್ದು ಅವಶ್ಯಕತೆ ಇರೋ ತನಕ ಮಾತ್ರ, ಅದು ತುಂಬಾ ತುಂಬಾ ಚೆನ್ನಾಗಿರೋ ತನಕ. ಅದು ಒಮ್ಮೆ ಕೆಟ್ಟು ಹೋಗ್ಬಿಟ್ರೆ ಇಲ್ಲ ರಿಪೇರಿಯನ್ನ ಮಾಡಿಸ್ತೀವಿ, ತಪ್ಪಿದ್ರೆ ಬೇರೆದನ್ನ ತೆಗೆದುಕೊಳ್ತೀವಿ. ಸಂಬಂಧಗಳು ಆ ರೀತಿಯಾಗಿರೋದಿಲ್ಲ. ಒಮ್ಮೆ ಅರ್ಥವನ್ನ ಮಾಡ್ಕೊಳ್ಳಿ. ಈ ಸಮಾಜ ಅನ್ನುವಂತಹದ್ದು ಒಂದು ರೀತಿಯಾದಂತಹ ಚದುರಂಗ ಆಟವಿದ್ದ ಹಾಗೆ. ಚದುರಂಗದಲ್ಲಿ ಯಾವ ರೀತಿಯಾಗಿ ರಾಜ, ರಾಣಿ, ಆನೆ, ಒಂಟೆ, ಕುದುರೆ ಎಲ್ಲವೂ ಸಹ ಇದಾವೋ ಅದೇ ರೀತಿಯಾದಂತಹ ತುಂಬಾ ತುಂಬಾ ವ್ಯಕ್ತಿತ್ವಗಳು ಈ ನಮ್ಮ ಸಮಾಜದಲ್ಲಿ ಇದ್ದಾವೆ. ಒಮ್ಮೆ ಆಟ ಮುಗಿದ ನಂತರ ಎಲ್ಲರನ್ನು ಡಬ್ಬದಲ್ಲೇ ಹಾಕುವಂತಹದ್ದು ಸರಿಯಾದಂತಹ ರೀತಿಯಲ್ಲಿ ಅರ್ಥವನ್ನ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ನಿಮ್ಮ ಅಸಭ್ಯವಾದಂತಹ ವರ್ತನೆಗಳನ್ನು ದಯಮಾಡಿ ಕಡಿಮೆ ಮಾಡಿ ಅಥವಾ ಬಿಟ್ಟೇ ಬಿಡಿ ಅಂತ ಹೇಳ್ತಾ, ಭವಿಷ್ಯ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈ ಥರದ್ದು ತುಂಬಾ ತುಂಬಾ ವಿಚಾರಗಳನ್ನ ಕೇಳಿ ತಿಳ್ಕೊಂಡೇನೆ ಈ ವಿಚಾರವನ್ನು ಹೇಳ್ತಾ ಇರುವಂತಹದ್ದು. ಈಗ ಪ್ರೆಸೆಂಟಲ್ಲಿ ಚೆನ್ನಾಗಿರ್ಬೋದು, ಬಟ್ ಫ್ಯೂಚರ್ ಅನ್ನೋಂತಹದ್ದು ತುಂಬಾ ತುಂಬಾ ರಿಸ್ಕಿ ಆಗಿರುತ್ತೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.